ಸರ್ಕಾರದ ಯೊಜನೆಯ ಶುಚಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಸುಟ್ಟು ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ, ವಂಚನೆ ಮಾಡಿರುವ ಡಾಕ್ಟರ್ ಸಂತೋಷ್ ಪಾಟೀಲ್ ಹಾಗೂ ಸಂಬಂಧಪಟ್ಟವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ ಮುನ್ನೂರ ಹದಿನೆಂಟರ ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣವನ್ನು ಕಲ್ಪಿಸಲು ಜಯಕರ್ನಾಟಕ ಸಂಘಟನೆಯ ಕಲಬುರಗಿ ವಿಭಾಗೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಾರವಾಡ್ ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ತಾಲೂಕಿನ ಫರಹತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತವಾಗಿ ವಿತರಣೆ ಮಾಡಲು ಇಟ್ಟಿರುವ ಸ್ಯಾನಿಟರಿ ಪ್ಯಾಡ್ ಆರೋಗ್ಯ ಇಲಾಖೆ ನಿಯಮದಂತೆ ಉಚಿತವಾಗಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಎಲ್ಲಾ ಸರ್ಕಾರಿ, ಅನುದಾನಿತ ಮತ್ತು ವಸತಿ ಶಾಲೆಗಳಿಗೆ ಆರರಿಂದ ಹನ್ನೆರಡು ತರಗತಿವರೆಗೆ ಹತ್ತರಿಂದ ಹದಿನೆಂಟು ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜ ಕಲ್ಯಾಣ ಮತ್ತು ಅಲ್ಪಸಂಖ್ಯಾತ ಇಲಾಖೆ ವಸತಿ ಗೃಹಗಳಲ್ಲಿರುವ ಹದಿಹರೆಯದ ವಿದ್ಯಾರ್ಥಿನಿಯರಿಗೆ ವಿತರಿಸಬೇಕಾಗಿತ್ತು. ಅದನ್ನ ವಿತರಿಸದೆ ಉದ್ದೇಶಪೂರ್ವಕವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಾವಿರಾರು ಪ್ಯಾಡ್ಗಳನ್ನು ಬೆಂಕಿಗೆ ಹಾಕಿ ಸುಟ್ಟಿದ್ದಾರೆ. ಅದನ್ನು ಖಂಡಿಸಿ ಜಯಕರ್ನಾಟಕ ಸಂಘಟನೆ ಪ್ರತಿಭಟಿಸಿತ್ತು. ಅದರ ಆಧಾರದ ಮೇಲೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ತನಿಖಾ ತಂಡ ತನಿಖೆ ನಡೆಸಿ ನೀಡಿದ ವರದಿಯಿಂದ ಸಾಬೀತಾಗಿದ್ದು, ತನಿಖೆ ನಡೆಸಿದ ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳು ಮತ್ತು ಡಾಕ್ಟರ್ ಶಿವಶರಣಪ್ಪ ಬುಸನೂರ್ ಅವರು ವರದಿ ಈಗಾಗಲೇ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ಅಲ್ಲದೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಬೆಂಗಳೂರು ಅವರಿಗೆ ಸಹ ತಪ್ಪಿತಸ್ಥ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯ ವಿರುದ್ಧ ಶಿಸ್ತು ಕ್ರಮಕ್ಕೆ ಪತ್ರ ಬರೆದಿದ್ದಾರೆ. ಆದರೆ ಎರಡೂವರೆ ತಿಂಗಳಾದರೂ ತಪ್ಪಿತಸ್ಥ ಆಡಳಿತ ವೈದ್ಯಾಧಿಕಾರಿ ವಿರುದ್ಧ ಯಾವುದೇ ಕ್ರಮ ಜರುಗಿಸಲು ಮೇಲಾಧಿಕಾರಿಗಳು ವಿಫಲರಾಗಿದ್ದಾರೆ. ಹಾಗಾಗಿ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕ್ರಮ ಕೈಗೊಳ್ಳಲು ಆಗ್ರಹಿಸಲಾಗಿದೆ.
ಏನು ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಎರಡೂವರೆ ತಿಂಗಳ ಹಿಂದೆ ಕಲಬುರಗಿ ತಾಲೂಕಿನ ಫರಹತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಉಚಿತವಾಗಿ ಬಡ ವಿದ್ಯಾರ್ಥಿನಿಯರಿಗೆ ಅಂದರೆ ಆರರಿಂದ ಹನ್ನೆರಡನೇ ತರಗತಿ ಇರುವ ಹತ್ತರಿಂದ ಹದಿನೆಂಟು ವರ್ಷದ ವಿದ್ಯಾರ್ಥಿನಿಯರಿಗೆ ಅಂದರೆ ಇದು ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಮತ್ತು ವಸತಿ ಶಾಲೆಗಳಿಗೆ ಅಂದರೆ ಸಮಾಜ ಕಲ್ಯಾಣ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಿಗೆ ಉಚಿತವಾಗಿ ಏನು ಕೊಡಬೇಕಾಗಿರೋದ ಸ್ಯಾನಿಟರಿ ಪ್ಯಾಡ್ಗಳನ್ನು ಮಹಿಳೆಯರಿಗೆ ಕೊಡಬೇಕಾಗಿರುವಂಥ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಅಲ್ಲಿನ ಫರಹತಾಬಾದ ಒಂದು ಆರೋಗ್ಯಾಧಿಕಾರಿ, ಆಡಳಿತ ಆರೋಗ್ಯ ಅಧಿಕಾರಿಗಂತ ಡಾಕ್ಟರ್ ಸಂತೋಷ್ ಪಾಟೀಲ್ ಮತ್ತು ಅಲ್ಲಿ ಫಾರ್ಮಸಿಸ್ಟ್ ಆಗಿರ್ಬೋದು ಮತ್ತು ಸಂಬಂಧಿ ಸಂಬಂಧಿಸಿದಂಥ ಕೆಲ ಸಿಬ್ಬಂದಿಗಳನ್ನು ಸೇರಿಕೊಂಡು ಏನಪ್ಪ ಅಂದರೆ ಅಂದಾಜು ಒಂದು ಒಂದು ಲಕ್ಷದವರೆಗಿನ ಒಂದು ಸ್ಯಾನಿಟರಿ ಪ್ಯಾಡ್ಗಳನ್ನು ಸುಟ್ಟು ಹಾಕಿರ್ತಾರೆ. ಆ ಸುಟ್ಟು ಹಾಕಿರೋದು ಅವತ್ತಿನ ದಿವಸ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಅಲ್ಲಿನ ಪದಾಧಿಕಾರಿಗಳಾಗಿರುವಂಥ ಶರ್ಮಾಜಿಯವರು, ಶಿವಕುಮಾರ್ ಶರ್ಮಾ ಅವರು, ಮಲ್ಲಿಕಾರ್ಜುನ್ ಸಾಮ್ರಾಟ್ ಅವರು ಮತ್ತು ಅಣಿಯೂರವ್ರ ಸ್ಥಳಕ್ಕೆ ಹೋಗಿ ಆ ಸುಟ್ಟು ಹಾಕಿರೋದನ್ನು ತಡಿಸ್ ತಡೆ ಹಿಡಿತಾರೆ. ತಡೆ ಹಿಡಿದು ಎಲ್ಲ ಮಾಧ್ಯಮದವ್ರಿಗೂ ಮತ್ತು ಪ್ರಿಂಟ್ ಮಾಧ್ಯಮದವ್ರಿಗೂ ಮತ್ತು ಟಿ ವಿ ಮಾಧ್ಯಮದವ್ರಿಗೂ ಒಂದು ತಿಳಿಸಿದಾಗ ಬಂದು ಒಂದು ವರದಿಯನ್ನು ಮಾಡಿ ಒಂದು ಏನಪ್ಪ ಅಂದರೆ ಸುಡೋದನ್ನು ತಡೆ ಹಿಡೋದ್ರಲ್ಲಿ ಅವರು ಒಂದು ಸಹಕಾರ ಮಾಡ್ತಾರೆ. ಯಾಕಪ್ಪ ಅಂದರೆ ಇದು ಬಡ ಮಕ್ಕಳಿಗೆ ಸಿಗಬೇಕಾಗಿ, ವಿದ್ಯಾರ್ಥಿನಿಯರಿಗೆ ಸಿಗಬೇಕಾಗಿರುವಂಥ ಸ್ಯಾನಿಟರಿ ಪ್ಯಾಡ್ಗಳನ್ನು ಆ ಅಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಏನಪ್ಪ ಅಂದರೆ ಸುಟ್ಟು ಹಾಕ್ತಾರೆ. ಇವಾಗ ನಾವು ಅದನ್ನು ಕುರಿತು ಒಂದು ಮನವಿಯನ್ನು ಅಲ್ಲಿಂದ ವೈ ಡಿ ಎಚ್ ಅವರಿಗೆ ನಾವು ಜಯಕರ್ನಾಟಕ ಸಂಘಟನೆ ವತಿಯಿಂದ ಮನವಿಯನ್ನು ಕೊಟ್ಟಿದ್ವಿ. ಮನವಿ ಕೊಟ್ಟ ಮೇಲೆ ಅವ್ರೇನು ಮಾಡ್ತಾರೆ, ಎರಡು ತನಿಖಾ ತಂಡಗಳನ್ನು ರಚನೆ ಮಾಡ್ತಾರೆ. ತನಿಖಾ ತಂಡಗಳನ್ನು ರಚನೆ ಮಾಡಿ ಏನಪ್ಪ ಅಂದರೆ ವರದಿಗಳನ್ನು ಸರ್ ತರಿಸ್ಕೊತಾರೆ. ವರದಿಯಲ್ಲಿ ಎರಡು ಒಬ್ಬರು ಆರ್ ಸಿ ಎಚ್ ಅಧಿಕಾರಿಗಳು, ಆರ್ ಸಿ ಎಚ್ ಅಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳು ಎರಡು ತಂಡಗಳನ್ನು ಅಲ್ಲಿ ತನಿಖೆ ಮಾಡೋಕ್ಕೆ ತನಿಖಾಧಿಕಾರಿಗಳನ್ನು ನೇಮಕ ಮಾಡಿದಾಗ ಅವರು ಕೂಡಲೇ ತನಿಖೆ ಮಾಡಿ ವರದಿಯನ್ನು ಸಹ ಡಿ ಎಚ್ ಅವ್ರಿಗೆ ಸಲ್ಲಿಸ್ತಾರೆ. ಏನಂತ ಸಲ್ಲಿಸ್ತಾರೆ ಅಂದರೆ, ಹೌದು, ಅವರು ಬೇಜವಾಬ್ದಾರಿತನದಿಂದ, ಅವರು ನಿರ್ಲಕ್ಷ್ಯದಿಂದ ಈ ರೀತಿ ಸುಟ್ಟು ಹಾಕಿದ್ದಾರೆ, ಅವ್ರ ಮೇಲೆ ಕಾನೂನಿನ ಕ್ರಮವನ್ನು ಜರುಗಿಸಿ ಅಂತಕ್ಕಂಥದ್ದನ್ನು ಆರ್ ಸಿ ಎಚ್ ಅಧಿಕಾರಿ ಮತ್ತು ನೋಡಲ್ ಅಧಿಕಾರಿಗಳು ಒಂದು ಎರಡು ತಂಡದ ವರದಿಯನ್ನು ಸಹ ಅಲ್ಲಿ ವೈದ್ಯ ಡಿ ಎಚ್ ಅವ್ರಿಗೆ ಕೊಟ್ಟಿರ್ತಾರೆ. ಇಲ್ಲಿವರೆಗೂ ಎರಡೂವರೆ ತಿಂಗಳಾದರೂ ಸಹ ಅವ್ರ ಮೇಲೆ ಯಾವುದೇ ಕ್ರಮವನ್ನು ಆಗಿರೋದಿಲ್ಲ. ಅದೇ ರೀತಿ ಡಿ ಎಚ್ ಅವರು ಸಹ ಏನು ಮಾಡ್ತಾರೆ ಅಂದರೆ, ಒಂದು ಕೈ ತಗೊಳ್ಳೋ ಇದರಿಂದ ಕೈ ತೊಳ್ಕೊಳ್ಳಪ್ಪ ಇವರು ಸಂಘಟನೆಯವರು ಬಿಡೋದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದ ಒಂದು ಆಯುಕ್ತರಿಗೆ, ಕಮಿಷ್ನರಿಗೆ ಕಮಿಷ್ನರಿಗೆ ಒಂದು ಅವರು ಸಹ ಒಂದು ಲೆಟ್ರನ್ನು ಬರೀತಾರೆ. ಲೆಟ್ರನ್ನ ಬರೆದು ಏನಂತ ಬರ್ತಾರೆ ಅಂದರೆ, ಇಲ್ಲ ಅವ್ರದ್ದು ಬೇಜವಾಬ್ದಾರಿತನ ಮತ್ತು ಅವ್ರ ನಿರ್ಲಕ್ಷ್ಯತನದಿಂದ ಇಷ್ಟು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳನ್ನು ಸುಟ್ಟು ಹಾಕಿರ್ತಾರೆ, ಅವ್ರ ಮೇಲೆ ಕ್ರಮ ಜರುಗಿಸಿ ಅಂಥೇಳಿ ಅವರು ಸಹ ಬರೆದಿರ್ತಾರೆ. ಆದರೆ ಇಲ್ಲಿವರೆಗೂ ಸಹ ಏನಪ್ಪ ಅಂದರೆ ಅವ್ರ ಮೇಲೆ ಯಾವುದೇ ಕ್ರಮವನ್ನು ಆಗಲ್ಲ. ನಾವು ಅದರ ಬಾರಿ ಇವತ್ತು ಆರೋಗ್ಯ ಇಲಾಖೆಯ ಆಯುಕ್ತರಿಗಾಗಿರ್ಬೋದು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯವ್ರಿಗಾಗಿರ್ಬೋದು, ಎಲ್ಲರಿಗೂ ಸಹ ಮನವಿಯನ್ನು ಕೊಟ್ಟಿರ್ತೀವಿ, ಅವ್ರ ಮೇಲೆ ಕ್ರಮವನ್ನು ಜರುಗಿಸಲ್ಲ. ನಾವೇನಪ್ಪ ಅಂದರೆ ಏನು ಒತ್ತಾಯ ಮಾಡ್ತಾಯಿದ್ದೀವಿ ಇವತ್ತು ಅಂತ ಕೇಳಿದ್ರೆ, ಇವತ್ತು ಅಲ್ಲಿನ ಆಡಳಿತ ವೈದ್ಯಾಧಿಕಾರಿಗಿರುವಂಥ ಸಂತೋಷ್ ಪಾಟೀಲು ಮತ್ತು ಅವ್ರ ಜೊತೆ ಅದರಲ್ಲಿ ಭಾಗಿಯಾಗಿರುವಂಥ ಸಿಬ್ಬಂದಿಗಳ ಮೇಲೆ ಏನೋ ಭಾರತೀಯ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ ತ್ರೀ ಏಯ್ಟಿನಲ್ಲಿ ಅವರ ಏನಪ್ಪ ಅಂದರೆ ವಂಚನೆ ಪ್ರಕರಣ ಅವ್ರ ಮೇಲೆ ದಾಖಲಿಸಬೇಕು ಅಂತಕ್ಕಂಥದ್ದನ್ನು ನಾವು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒಂದು ಆಗ್ರಹ ಮಾಡ್ತೀವಿ. ಇಲ್ಲಾಂದರೆ ಯಾಕಂದರೆ ಅವ್ರು ಮಾಡಲಿಲ್ಲ ಅಂದರೆ ನಮಗೂ ಕಾನೂನು ತೆಗೆದ ಬಾಗಿಲಿದೆ. ಕಾನೂನು ಮುಖಾಂತರ ನಾವು ಡಿ ಎಚ್ ಒ ಅಧಿಕಾರಿಗಳ ವಿರುದ್ಧನೂ ಸಹ ನಾವು ಅವರನ್ನು ಒಳಗೊಂಡಂತೆ ನಾವೊಂದು ದೂರನ್ನು ದಾಖಲೆ ಮಾಡಬೇಕಾಗ್ತದೆ. ಯಾಕಂದರೆ ಇಂಥ ಒಂದು ಸರ್ಕಾರ ಒಂದು ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಹರಿ ಹರಿ ಹದಿಹರಿಯದ ವಿದ್ಯಾರ್ಥಿನಿಯರಿಗೆ ಅಂದರೆ ಅವರಿಗೆ ಕೊಡಬೇಕು ಅಂಥೇಳಿ ಒಳ್ಳೆ ಒಳ್ಳೆಯ ಯೋಜನೆಯೊಂದು ಜಾರಿಗೆ ತೊಗೊಂಬಂತು. ಆದರೆ ಇವರು ಇಲ್ಲಿವರೆಗೂ ಸಹ ಅವರಿಗೆ ಕೊಡ್ತಾಯಿಲ್ಲ. ನಾವು ಫರಹತಾಬಾದ್ನ ಕೆಲವಷ್ಟು ಶಾಲೆಗಳಿಗೆ ಹೋಗಿ ನಾವು ವಿಸಿಟ್ ಮಾಡಿ ನಾವೇ ಸಹ ಖುದ್ದಾಗಿ ಭೇಟಿ ನೀಡಿ ಈ ಥರ ಸ್ಯಾನಿಟರಿ ಪ್ಯಾಡ್ ಏನಾದರೂ ಕೊಟ್ಟಿದ್ದಾರಾ ಅಂಥೇಳಿ ನಾವು ಶಿಕ್ಷಕರಿಗೆ ಕೇಳಿದಾಗ ಕೆಲವಷ್ಟು ಕಡೆ ಕೊಟ್ಟಿದ್ದಾರೆ, ಕೆಲವಷ್ಟು ಕಡೆ ಕೊಟ್ಟಿಲ್ಲ. ಮಾನ್ಯ ಆರೋಗ್ಯ ಅಧಿಕಾರಿಗಳು ಕ ಇವರು ಆಯುಕ್ತರಿಗೆ, ಕಮಿಷನರ್ಗೆ ಒಂದು ಲೆಟರ್ ಬರೆದಿರೋ ಪ್ರತಿಯನ್ನು ತಮಗೆ ಕೊಟ್ಟಿದ್ದೀವಿ. ಏನಂತ ಹೇಳ್ತಾರೆ ಅಂದರೆ ಕೊನೆಯಲ್ಲಿ ಹೇಳ್ತಾರೆ ಲಾಸ್ಟಲ್ಲಿ, ಸದರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ಮಾಡ್ದ ಏನಪ್ಪ ಅಂದರೆ ಪ್ರಯುಕ್ತ ಪ್ರಾಥಮಿಕ ವಿಚಾರಣಾಧಿಕಾರಿ ಮತ್ತು ವಿಚಾರಣಾಧಿಕಾರಿಗಳ ಸಲ್ಲಿಸುವ ವದ ವರದಿಯನ್ನು ಆಧರಿಸಿ ಸದರಿ ವಿಷಯದಲ್ಲಿ ಡಾಕ್ಟರ್ ಸಂತೋಷ್ ಪಾಟೀಲ್ ವೈದ್ಯಾಧಿಕಾರಿ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನ ತೋರಿರೋದು ಕಂಡು ಬಂದಿರ್ತದೆ. ಉಲ್ಲೇಖ ಪತ್ರ ಪತ್ರದ ಪ್ರತಿಗಳನ್ನು ಮತ್ತು ವಿಚಾರಣಾ ಅಧಿಕಾರಿಗಳ ಏನಪ್ಪ ಅಂದರೆ ತನಿಖಾ ತಂಡದ ವರದಿಯನ್ನು ಸಹ ಹಚ್ಚಿ ಅವರು ಸಲ್ಲಿಸಿರ್ತಾರೆ. ಆದರೆ ಎರಡೂವರೆ ತಿಂಗಳಾದರೂ ಸಹ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮಗಳನ್ನು ಆಗೋದಿಲ್ಲ, ಕ್ರಮಗಳನ್ನು ಜರುಗಿಸಿರೋದಿಲ್ಲ. ನಾವು ಕೂಡಲೇ ಏನಪ್ಪ ಅಂದರೆ ಐದು ದಿನ ಗಡುವಿನಲ್ಲಿ ಏನು ಡಿ ಎಚ್ ಒ ಅಧಿಕಾರಿಗಳು ಏನಪ್ಪ ಅಂದರೆ ಅವರ ಮೇಲೆ ಅಲ್ಲಿನ ಯಾರು ಸುಟ್ಟು ಹಾಕಿದ್ರಲ್ಲ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಅವ್ರ ಮೇಲೆ ದೂರನ್ನು ದಾಖಲೆ ಮಾಡಬೇಕು ಅಂತೇಳಿ.
Bureau report, S S V news, Kalaburagi.